Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾಗಿ ಉತ್ತರ ನೀಡಿದ್ದೀರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video. Bharat ದೇಶದಲ್ಲಿ ಅತಿ ಹೆಚ್ಚು ಅಪರಾಧ ಪ್ರಮಾಣ ಹೊಂದಿರುವ ರಾಜ್ಯ ಯಾವುದು? Option A Tamil Nadu, option B Uttar Pradesh, option C Jharkhand, option D Delhi. Your time start now. The answer is option B Uttar Pradesh. ನಮ್ಮ ಭಾರತ ದೇಶದಲ್ಲಿ ಎಷ್ಟು ಪ್ರೈವೇಟ್ ಬ್ಯಾಂಕುಗಳಿವೆ? Option A 14, option B 9, option C 21, option D 40. Your time start now. The answer is option C 21. ನಮ್ಮ ಭಾರತ ದೇಶದಲ್ಲಿ ಎಷ್ಟು ಪಬ್ಲಿಕ್ ಬ್ಯಾಂಕುಗಳಿವೆ? Option A 6, option B 51, option C 18, option D 12. Your time start now. The answer is option D 12. ಮಾನವನ ಕಣ್ಣುಗಳು ಎಷ್ಟು ಮೆಗಾ ಪಿಕ್ಸೆಲ್ ಸಾಮರ್ಥ್ಯವನ್ನು ಹೊಂದಿದೆ? Option A 576 mega pixel, option B 14 mega pixel, option C 48 mega pixel, option D 800 mega pixel. Your time start now. The answer is option A 576 mega pixel. ಜಗತ್ತಿನ ಅತಿ ದೊಡ್ಡ ನದಿ ಯಾವುದು? ಆಪ್ಷನ್ ಎ ನೈಲ್ ನದಿ, ಆಪ್ಷನ್ ಬಿ ಅಮೆಜಾನ್ ನದಿ, ಆಪ್ಷನ್ ಸಿ ಕಾವೇರಿ ನದಿ, ಆಪ್ಷನ್ ಡಿ ಗಂಗಾ ನದಿ. Your time start now. The answer is option B Amazon ನದಿ. ಭಾರತ ದೇಶದಲ್ಲಿ ಮುತ್ತಿನ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Hyderabad, option B Bengaluru, option C Ahmedabad, option D Mumbai. Your time start now. The answer is option A Hyderabad. ವಿಸ್ತೀರ್ಣದ ಪ್ರಕಾರ ಭಾರತ ದೇಶದ ದೊಡ್ಡ ರಾಜ್ಯ ಯಾವುದು? Option A Uttar Pradesh, option B Karnataka, option C Rajasthan, option D Tamil Nadu. Your time start now.
The answer is option C Rajasthan. ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶ ಯಾವುದು? Option A America, option B China, option C Bharat, option D Ukraine. Your time start now. The answer is option C Bharat. ಶನಿದೇವರು ಯಾವ ದೇವರನ್ನು ತನ್ನ ಆರಾಧ್ಯ ದೈವನೆಂದು ಪೂಜಿಸುತ್ತಾನೆ? ಆಪ್ಷನ್ ಎ ವಿಷ್ಣು ದೇವರನ್ನು, ಆಪ್ಷನ್ ಬಿ ಶಿವದೇವರನ್ನು, ಆಪ್ಷನ್ ಸಿ ಆಂಜನೇಯ ಸ್ವಾಮಿಯನ್ನು, ಆಪ್ಷನ್ ಡಿ ಬ್ರಹ್ಮದೇವರನ್ನು. Your time start now. The answer is option B ಶಿವದೇವರನ್ನು. ಕೆಳಗಿನ ಯಾವ ಜೀವಿ ಎರಡು ಹೊಟ್ಟೆಗಳನ್ನು ಹೊಂದಿರುವ ಜೀವಿಯಾಗಿದೆ? ಆಪ್ಷನ್ ಎ ಸೊಳ್ಳೆಗಳು, ಆಪ್ಷನ್ ಬಿ ಜೇನುನೊಣಗಳು, ಆಪ್ಷನ್ ಸಿ ಕಪ್ಪೆಗಳು, ಆಪ್ಷನ್ ಡಿ ಹಾವುಗಳು. Your time start now. The answer is option B ಜೇನುನೊಣಗಳು. ಹೌದು, ಜೇನುನೊಣಗಳು ಎರಡು ಹೊಟ್ಟೆಗಳನ್ನು ಹೊಂದಿರುವ ಜೀವಿಯಾಗಿದೆ. ಒಂದು ಹೊಟ್ಟೆಯು ತಿನ್ನಲು ಮತ್ತು ಇನ್ನೊಂದು ಹೊಟ್ಟೆಯು ಹೂವುಗಳಿಂದ ಸಂಗ್ರಹಿಸಿದ ಮಕರಂದವನ್ನು ಸಂಗ್ರಹಿಸುವುದಕ್ಕಾಗಿ ಇರುತ್ತದೆ.